ನಮ್ಮ ಯಜಮಾನ್ರಿಗೆ ತುಂಬ ಕಷ್ಟದಲ್ಲಿದ್ದರು, ಹಾಸ್ಪಿಟ್ಲಲ್ಲಿ ಆಗೋದೇ ಇಲ್ಲ ಅಂತ ಕೈ ಚೆಲ್ಲಿ ಕುಂತು ಬಿಟ್ಟಿದ್ರು ಡಾಕ್ಟ್ರುಗಳೆಲ್ಲ. ಬಂದು ನಮ್ಮಪ್ಪನ ಬೇಡ್ಕೊಂಡ್ಮೇಲೆ ಒಳ್ಳೇದಾಯಿತು.
ಎಷ್ಟು ಸಾಹಸವಂತ ನೀನೇ ಬಲವಂತ.
ಬಂದಮೇಲೆ ಒಂಥರ ಪಾಸಿಟಿವ್ ಎನರ್ಜಿ ಫೀಲ್ ಆದಂಗೆ ಆಯಿತು. ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಅದು ಆಟೋಮ್ಯಾಟಿಕಲಿ ಅದು ಅದೇ ಇದ್ದಕ್ಕಿದ್ದಂಗೆ ಎಲ್ಲ ರಿಸಾಲ್ವ್ ಆಯಿತು. ಹೆಂಗಾಯಿತು ಎಲ್ಲ ದೇವ್ರ ಪವಾಡ.
ಎಷ್ಟು ಸಾಹಸವಂತ ನೀನೇ ಬಲವಂತ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಗದ್ದುಗೆ ವೀರ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೇಲೂರು ರಸ್ತೆ, ಸಿದ್ಧಾರ್ಥ ನಗರದ ಎದುರು ಜಡ್ಜ್ ಕ್ವಾರ್ಟರ್ಸ್ ಹತ್ತಿರ ಹಾಸನದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನೂರ ಎಂಬತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ಗಾಯತ್ರಿ ಅಂತ ಹಾಸನ್ ನಮ್ಮದು. ನಾವು ಅದೇ ಇನ್ಸ್ಟಾಗ್ರಾಮಲ್ಲಿ ನೋಡಿಕೊಂಡು ಈ ಥರ ಇಲ್ಲಿದೆ ಅಂತ ಬಂದ್ವಿ. ಬಂದಾಗ ಇಲ್ಲಿ ನನ್ನ ಮಗ ತುಂಬ ಇದರಲ್ಲಿದ್ದ, ಕಷ್ಟದಲ್ಲಿದ್ದ. ಆದರೂ ಬಂದು ಬೇಡ್ಕೊಂಡ. ಒಳ್ಳೇದಾಯಿತು. ಅವನಿಗೆ ಜಾಬಿನ ಬಗ್ಗೆ ತುಂಬ ಇದಿತ್ತು, ಅದು ಆಗ್ತಾಯಿದೆ. ಮನೇಲಿ ಸಾಕಷ್ಟು ಪ್ರಾಬ್ಲಮ್ ಇತ್ತು, ಬಂದು ಇಲ್ಲಿ ಬೇಡ್ಕೊಂಡ. ನಮ್ಮ ಯಜಮಾನ್ರಿಗೆ ತುಂಬ ಕಷ್ಟದಲ್ಲಿದ್ದರು, ಹಾಸ್ಪಿಟ್ಲಲ್ಲಿ ಆಗೋದೇ ಇಲ್ಲ ಅಂತ ಕೈ ಚೆಲ್ಲಿ ಕುಂತು ಬಿಟ್ಟಿದ್ರು ಡಾಕ್ಟ್ರುಗಳೆಲ್ಲ. ಬಂದು ನಮ್ಮ ಅಪ್ಪನ ಬೇಡ್ಕೊಂಡ್ಮೇಲೆ ಒಳ್ಳೇದಾಯಿತು. ನಮ್ಮ ಅಪ್ಪನ ಹತ್ರ ಬೇಡ್ಕೊಂಡಾಗ ಬಲಗಡೆ ಪ್ರಸಾದ ಕೊಟ್ಟರು. ಆದರೆ ಮುಂದೆ ಇನ್ನೂ ಒಳ್ಳೇದಾಗುತ್ತೆ ಅನ್ನೋ ಒಂದು ಭರವಸೆ ನಮಗಿದೆ. ಆದರೂ ಪಾಪ ಇವರು ಸಣ್ಣ ಚಿಕ್ಕದ್ರಲ್ಲಿ ಇಷ್ಟೊಂದು ಒಳ್ಳೇದಾಗ್ತಾ ಇದೆ ನಮ್ಮಪ್ಪನ ಸ್ಥಳದಲ್ಲಿ. ಇನ್ನೂ ಕಟ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅಲ್ಲಿ ಇನ್ನೂ ಒಳ್ಳೇದಾಗಲಿ ಅಂತ ನಾವು ಬ ಪರಮಾತ್ಮನಲ್ಲಿ ನಾನು ಬೇಡ್ಕೋತೀನಿ. ನಾನು ಬರೋಂಥ ಭಕ್ತರುಗಳು ಬಂದು ಇಲ್ಲಿ ಎಲ್ಲರೂ ಬಂದು ಬೇಡ್ಕೊಂಡ್ರೆ ಅವರಿಗೆ ಎಲ್ಲ ಒಳ್ಳೇದಾಗುತ್ತೆ, ತುಂಬ ಒಳ್ಳೇದಾಗುತ್ತೆ. ನನ್ಗೆ ಆ ನಂಬಿಕೆ ಇದೆ. ನಮ್ಗೆ ಆಗಲೇ ಎಲ್ಲ ಮೂರು ತಿಂಗಳು ನಾಲ್ಕು ತಿಂಗಳಾಯಿತು ನಮಗೆ ಸಮಸ್ಯೆ ಆಗಿ. ನಮ್ಮ ಮನೆಯವರು ಆಗದೇ ಇಲ್ಲ, ಇನ್ನೇನು ಆಗೇ ಹೋಯ್ತು ಅಂತ ಹೇಳಿದರು ಡಾಕ್ಟ್ರು. ಆದರೆ ಇವಾಗ ಕೆಲಸ ಚೆನ್ನಾಗಿ ಮಾಡ್ಕೊಂಡು ಚೆನ್ನಾಗಿ ಓಡಾಡ್ಕೊಂಡು ಆರೋಗ್ಯವಾಗಿದ್ದಾರೆ. ಎಲ್ಲ ಕಡೆ ಹೋಗಿದ್ದೀವಿ, ಆದರೂ ಅಲ್ಲಿ ಅದು ಮಾಡಿ ಇದು ಮಾಡಿ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಎಲ್ಲ ಕೇಳ್ತಾರೆ. ಆದರೆ ಇಲ್ಲಿ ಆ ಥರ ಯಾವ ಥರನೂ ಇಲ್ಲ ಪಾಪ. ಒಂದು ಒಂದು ಏನೂ ಕೇಳಲ್ಲ ಅವರು. ಅವ್ರು ಹೇಳ್ದಂಗೆ ನಾವು ಆ ಥರ ಫಾಲೋ ಮಾಡ್ಕೊಂಡು ಹೋದರೆ ಒಳ್ಳೇದಾಗುತ್ತೆ. ಭಗವಂತ ಇರೋ ಸ್ಥಳದಲ್ಲಿ ಆಂಜನೇಯ ಸ್ವಾಮಿ, ವೀರಾಂಜನೇಯ ಸ್ವಾಮಿ ಇರೋ ಸ್ಥಳ ತುಂಬ ಒಳ್ಳೇದಾಗುತ್ತೆ. ತುಂಬ ಪವರ್ಫುಲ್ ದೇವಸ್ಥಾನ ಇದು. ತುಂಬಾ ತುಂಬಾ ನಾನು ಕೂತ್ಕೊಂಡು ಎಲ್ಲ ಪ್ರಸಾದ ಎಲ್ಲ ಕೇಳಿದ್ದೀನಿ, ಆಗಿದೆ, ಒಳ್ಳೇದಾಗಿದೆ. ಅವ್ರು ಹೇಳ್ದಂಗೆ ಎಲ್ಲ ಆಗಿದೆ, ಅವ್ರು ಹೇಳ್ದಂಗೆ ನಾವು ಮಾಡ್ತಾನೂ ಇದ್ದೀವಿ, ಒಳ್ಳೇದಾಗಿದೆ. ಇನ್ನು ಮುಂದೆನೂ ಒಳ್ಳೇದಾಗುತ್ತೆ. ಹಾಂ, ಬರ್ತಾ ಇದೆ ಮಗನಿಗೆ, ಒಳ್ಳೆ ಕಡೆ ಬರ್ತಾ ಇದೆ, ಬರ್ತಾ ಇದೆ, ಮಾಡ್ತಾ ಇದ್ದಾನೆ ಇವಾಗ, ಬರ್ತಾ ಇದೆ. ಅಂದರೆ ಇನ್ನು ಮುಂದೆನೂ ಒಳ್ಳೇದಾಗುತ್ತೆ ಅನ್ನೋ ಒಂದು ಭರವಸೆ ನನಗಿದೆ, ನನಗೆ ನನ್ನ ಮಗನಿಗೆ ಇಬ್ರಿಗೂ ಇದೆ. ಬಂದು ದೀಪ ಹಚ್ತಾನೆ, ಬೆಲ್ಲ ದೀಪ ಹಚ್ತಾನೆ. ಶುಕ ಮಂಗಳವಾರ ಶನಿವಾರ ಬಿಡದಲ್ಲೇ ಬಂದು ದೀಪ ಹಚ್ಬಿಟ್ಟು ಬರ್ತಾನೆ. ಪವರ್ಫುಲ್ ದೇವಸ್ಥಾನ ಮಾತ್ರ ವೀರಾಂಜನೇಯ ಸ್ವಾಮಿ ನನ್ನಪ್ಪ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ನನ್ನ ಹೆಸರು ಅರವಿಂದ್ ಅಂತ, ನಾನು ಹಾಸನಿಂದ ಬಂದಿದ್ದು. ಹೀಗೆ ಇನ್ಸ್ಟಾಗ್ರಾಮ್ ನೋಡುವಾಗ ಈ ದೇವಸ್ಥಾನದ ಬಗ್ಗೆ ತಿಳ್ಕೊಂಡೆ. ಸೊ ಹಂಗಾಗಿ ನಾನು ಬರ ಬರೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಂದಮೇಲೆ ಒಂಥರ ಪಾಸಿಟಿವ್ ಎನರ್ಜಿ ಫೀಲ್ ಆದಂಗೆ ಆಯಿತು. ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಅದು ಆಟೋಮ್ಯಾಟಿಕಲಿ ಅದು ಅದೇ ಇದ್ದಕ್ಕಿದ್ದಂಗೆ ಎಲ್ಲ ರಿಸಾಲ್ವ್ ಆಯಿತು. ಹೆಂಗಾಯಿತು ಎಲ್ಲ ದೇವ್ರ ಪವಾಡ. ಹಂಗಾಗಿ ನಾನು ಒಂದು ತ್ರೀ ಫೋರ್ ಮಂತ್ಸಿಂದ ಬರ್ತಾನೆ ಇದ್ದೀನಿ. ಬೆಲ್ಲದ ದೀಪ ಹಚ್ತಾ ಇದ್ದೆ. ಮತ್ತು ಇಲ್ಲಿ ಬಂದ ಮೇಲಿಂದ ತುಂಬ ಅಂದರೆ ಏನೇನೋ ಸಮಸ್ಯೆ ಇದ್ದಿದ್ದೆಲ್ಲ ಅದೇ ತನ್ನಿಚ್ಚಿಗೆ ತಾನೇ ಕಮ್ಮಿ ಆಗ್ತಾ ಬರ್ತಾಯಿದೆ. ಕೆಲಸದ ಬಗ್ಗೆನೇ ಸಹ ಫಸ್ಟು ಫ್ಯಾಮಿಲಿ ಸ್ವಲ್ಪ ಇಶ್ಯೂ ಇತ್ತು, ಅದು ಅದು ಇಲ್ಲಿ ಬಂದ ಮೇಲಿಂದ ಅದೇ ಆಟೋಮ್ಯಾಟಿಕ್ ರಿಸಾಲ್ವ್ ಆಯಿತು. ಹೆಂಗಾಯ್ತು, ನಾನು ಇವ್ರ ಹತ್ರ ಕೇಳಿದ್ದೆ ಈ ಥರ ಪ್ರಾಬ್ಲಮ್ ಆಗ್ತಿದೆ ಅಂತ, ಬಟ್ ಇದ್ದಕ್ಕಿದ್ದಂಗೆ ಅದೇ ಸರಿ ಹೋಯಿತು.
ಆಮೇಲೆ ನಮ್ಮ ಡ್ಯಾಡಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಅದು ತುಂಬ ಕ್ರಿಟಿಕಲ್ ಆಗಿತ್ತು. ಅದು ಇದ್ದಿದ್ದು ಅದು ಸರಿ ಹೋಯ್ತು. ಡಾಕ್ಟರ್ಸೇ ಉಳ್ಕೊಳ್ಳೋದೇ ಇಲ್ಲ ಅಂತ ಲೆವೆಲ್ಗೆ ಹೋದಾಗ ನಾನು ಇಲ್ಲಿ ಬೇಡ್ಕೊಂಡ್ಮೇಲೆ ಅದು ಸರಿ ಹೋಯ್ತು. ಮತ್ತು ಜಾಬ್ದಷ್ಟೇ, ಜಾಬ್ದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದು ಸರಿ ಹೋಗ್ತಾ ಇದೆ. ಇನ್ನೂ ಸ್ವ ಇನ್ನೂ ಸ್ವಲ್ಪ ಸರಿ ಹೋಗಬೇಕು, ಆಗುತ್ತೆ. ಅದೇ ಜಾಬ್ದು ಈಗ ಆಫರ್ಸ್ ಬರ್ತಾ ಇದೆ. ಸೊ ನಾನು ಹಂಗಾಗಿ ಇವ್ರನ್ನೇ ಚ ಯಾವ್ದು ಒಳ್ಳೇದು ಅಂತ ಕೇಳಿಕೊಂಡು ನಾನು ಮುಂದೆ ಫಾರ್ವರ್ಡ್ ಮಾಡೋಣ ಅಂತ ತಿಳ್ಕೊಂಡಿದ್ದೆ. ತುಂಬ ಪವರ್ಫುಲ್ ಅಂದರೆ ಅವ್ರು ಹೇಳಿದ್ದು ಅಂದರೆ ಹೇಳಿದ್ದೆಲ್ಲ ನಿಜ ಆಗ್ತಾ ಇದೆ. ಮತ್ತು ಅವ್ರು ಹೆಂಗೆ ಗೈಡ್ ಮಾಡ್ತಾರೋ ಆ ಥರ ಫಾಲೋ ಮಾಡಿದ್ರೆ ಖಂಡಿತ ನಮ್ಗೆ ಒಳ್ಳೇದಾಗ್ತಾ ಇದೆ. ಅವ್ರು ಹೇಳಿದ್ದು ಥರ ಫಾಲೋ ಮಾಡಬೇಕು, ಮೀನ್ಸ್ ಯಾವ ಥರ ಪೂಜೆ ಮಾಡಬೇಕು, ಈ ಥರ ಯಾವ ಥರ ಬೇಡ್ಕೋಬೇಕು, ಪ್ರತಿಯೊಂದು ಎಲ್ಲದನ್ನೂ ಹೇಳ್ತಾರೆ. ಮತ್ತು ಏನೇ ಸಮಸ್ಯೆ ಇದ್ದರೆ ಡೈರೆಕ್ಟಾಗಿ ಹೇಳ್ತಾರೆ. ಈ ಬೇರೆಯವ್ರ ಥರ ಅದು ಮಾಡಿಸ್ಬೇಕು, ಇದು ಮಾಡಿಸ್ಬೇಕು, ಆ ಪೂಜೆ ಈ ಪೂಜೆ ಆ ಥರ ಹೇಳಲ್ಲ. ಏನಿದೆ ಅದನ್ನು ಡೈರೆಕ್ಟಾಗಿ ಹೇಳಿ ನಮಗೆ ರಿಸಾಲ್ವ್ ಮಾಡಿಸ್ತಾ ಇದ್ದಾರೆ ಎಲ್ಲ ಪ್ರಾಬ್ಲಮ್. ಹಾಂ, ಹೂವು ಪ್ರಸಾದ ಅಂತೂ ಅದರಂತೂ ಹೇಳಂಗೇ ಇಲ್ಲ. ಅದು ಪವರ್ಫುಲ್, ಅಪ್ಪಂದು ತುಂಬ ಪವರ್ಫುಲ್ ಇದೆ. ಹೆಂಗೆ ಅಂದರೆ ನಾವು ಏನು ಕೇಳ್ತೀವೋ ಅದು ಆಗುತ್ತೆ ಅನ್ನೋದಾದರೆ ಬಲಗಡೆ ಪ್ರಸಾದ ಕೊಡುತ್ತೆ, ಆಗಲ್ಲ ಅಂದರೆ ಡ ಎಡಗಡೆ ತೋರಿಸುತ್ತೆ. ಬಟ್ ನಾವು ಅದನ್ನ ತಿಳ್ಕೊಂಡು ಅದನ್ನ ಮೂವ್ ಮೂವ್ ಫಾರ್ವರ್ಡ್ ಮಾಡಿಕೊಂಡ್ರೆ ತುಂಬ ಒಳ್ಳೇದಾಗುತ್ತೆ. ಎಲ್ಲರೂ ಬನ್ನಿ, ಮುಂದೆ ಇದು ದೊಡ್ಡ ದೇವಸ್ಥಾನ ಕಟ್ಟಕ್ಕೆ ಎಲ್ಲ ಪ್ರಯತ್ನ ಪಡ್ತಿದ್ದಾರೆ. ಸೊ ಎಲ್ಲರೂ ಬನ್ನಿ, ಎಲ್ಲರಿಗೂ ಒಳ್ಳೇದಾಗುತ್ತೆ, ಎಲ್ಲರಿಗೂ ಎಲ್ಲರಿಗೂ ಬ್ಲೆಸ್ಸಿಂಗ್ ಸಿಕ್ಕೇ ಸಿಗುತ್ತೆ. ನಾನೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಆಸ್ಪತ್ರೆಯಲ್ಲಿ ನಮ್ಮ ಡ್ಯಾಡಿಗೆ ಆಗೋದೇ ಇಲ್ಲ ಅಂತ ಅಂದರು. ಅದು ಯಾವ ಥರ ಅಂದರೆ ಅದು ಆಪ್ರೇಷನ್ ಸಕ್ಸಸ್ ಆಗಲ್ಲ ಅಂತ ಅಂದರು. ಬಟ್ ಇಲ್ಲಿ ನನಗೆ ಪವಾಡನೇ ಆಯಿತು, ಇದ್ದಕ್ಕಿದ್ದಂಗೆ ಸರಿ ಹೋಯ್ತು. ಸರಿ ಹೋಗದೆ ಇರೋದಂಥದ್ದೇ ಸರಿ ಹೋಗಿದೆ ಅಂದರೆ ಅದು ಮಿರಾಕಲ್ಲೇ. ಸೊ ಪವರ್ಫುಲ್ ಇರೋದ್ರಿಂದ ತಾನೇ ಸೈನ್ಸ್ ಎಷ್ಟು ಮುಂದುವರೆದಿರ್ಬೋದು, ಬಟ್ ಪವರ್ಫುಲ್ ಅನ್ನೋದು ಯಾವುದೇ ಕಾರಣಕ್ಕೂ ಅದು ಒಂದು ನಮ್ಮ ಪಾಸಿಟಿವ್ ಎನರ್ಜಿ ನಾವು ಫೀಲ್ ಮಾಡ್ಕೋಬೇಕಷ್ಟೇ. ದೇವರಲ್ಲಿ ಹೋಪ್ಸ್ ಇಟ್ಕೋಬೇಕು. ಈಗ ಹೆಂಗೆ ಡಾಕ್ಟ್ರಲ್ಲಿ ನಾವು ಹೋಪ್ಸ್ ಇಟ್ಕೋತೀವೋ ಹಾಗೆ ದೇವರಲ್ಲೂ ಹೋಪ್ಸ್ ಇಟ್ಕೊಂಡ್ರೆ ಮಾತ್ರ ಒಳ್ಳೇದಾಗುತ್ತೆ. ಸೊ ನಾನು ಕೇಳೋದೇನೆಂದರೆ ಎಲ್ಲರೂ ಬನ್ನಿ, ದೇವಸ್ಥಾನಕ್ಕೆ ವಿಸಿಟ್ ಮಾಡಿ, ನಿಮ್ಮ ಕಷ್ಟಗಳನ್ನು ಪರಿಹರಿಸ್ಕೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ.
ಎಷ್ಟು ಕಷ್ಟದಲ್ಲಿದ್ವಿ ನಾವು ಅಂದರೆ ನಮಗೆ ಇರೋಕ್ಕೆ ಮನೆಯೂ ಸಿಕ್ಕಿರಲಿಲ್ಲ. ಮನೇನ ಹುಡ್ಕೊಂಡು ಎಲ್ಲ ಕಡೆ ತಿರುಗಿದಾಗ ಭಗವಂತ ಇದೇ ಸ್ಥಳದಲ್ಲಿ ಮನೆಯೂ ದೊರಕಿಸ್ಕೊಟ್ರು ನಮಗೆ ಲೀಸ್ಗೆ. ಮತ್ತು ತುಂಬ ಕಷ್ಟದಲ್ಲಿದ್ದೆ, ತುಂಬ ಹಣ ಎಲ್ಲ ಕಳ್ಕೊಂಡು ತುಂಬ ಕಷ್ಟದಲ್ಲಿದ್ದೆ. ಅದಕ್ಕೂ ಒಂದು ಬೇಡ್ಕೊಂಡು ಬಂದು ಇಲ್ಲಿ ಬೇಡ್ಕೊಂಡು ಒಂದು ತಿಂಗಳಲ್ಲೇ ನನ್ಗೆ ಆ ಕೆಲಸನೂ ಆಗೋಯ್ತು. ಒಂದು ಹಣ ಬರಬೇಕಿತ್ತು, ಅದು ಬಂತು. ಮತ್ತು ಮಗನ ವಿದ್ಯಾಭ್ಯಾಸನಂತೂ ತುಂಬ ಚೆನ್ನಾಗಿ ಓದ್ತಿದ್ದಾನೆ, ಚೆನ್ನಾಗಿ ನಡೀತಾ ಇದೆ ವಿದ್ಯಾಭ್ಯಾಸನೂ ಒಂದು. ನನಗಂತೂ ತುಂಬ ಒಳ್ಳೆಯದಾಗಿದೆ ಇಲ್ಲಿಗೆ ಬಂದಮೇಲೆ. ಮನೆಗಳೆಲ್ಲ ಖಾಲಿ ಇದ್ದು ನಂದು ಬೆಂಗಳೂರಲ್ಲಿ, ಅದಕ್ಕೆಲ್ಲ ಬಂತು. ಆಮೇಲೆ ಬೇಡ್ಕೊಂಡು ಹೋದೆ, ಮಳಿಗೆ ಕಟ್ತಾ ಕಟ್ತಾನೇ ಕೇಳ್ಕೊಂಡು ಬಂದರು ಬಾಡಿಗೆಗೆ. ನಾನು ದಿನ ಬಂದಾಗೆಲ್ಲ, ಇಲ್ಲಿಗೆ ಬಂದಾಗೆಲ್ಲ, ಹಾಸನಿಗೆ ಬಂದಾಗೆಲ್ಲ ಬರ್ತೀನಿ. ಭಗವಂತನ ಯಾವಾಗಲೂ ನೆನೆಸ್ಕೊತೀವಿ. ಭಗವಂತನ ತುಂಬ ಒಳ್ಳೆಯದಾಗಿದೆ ನನಗೆ ಮಾತ್ರ. ನಾನು ತುಂಬ ಜನ ಕೇಳಿ ತುಂಬ ಜನನೂ ಬರ್ತಿದ್ದಾರೆ, ನನ್ನ ಫ್ರೆಂಡ್ಸ್ ಎಲ್ಲ. ಅವ್ರಿಗೂ ತುಂಬ ಒಳ್ಳೆಯದಾಗಿದೆ. ಅವರೂ ಹೆಣ್ಮಗು ಬೇಕು ಅಂತ ಬೇಡ್ಕೊಂಡು ಹೋಗಿದ್ರು, ಇವಾಗ ಅವರು ಪ್ರೆಗ್ನೆಂಟ್ ಆಗಿದ್ದಾರೆ.
ಹಾಂ, ಓಕೆ. ಹಾಂ,
ಅವರು ಈಗ ಬರ್ತಿದ್ರು ಇಲ್ಲಿ. ಅವರು ಅವರು ತುಂಬ ಚೆನ್ನಾಗಾಗಿದೆ. ಗಂಡ ಹೆಂಡತಿ ಸಮಸ್ಯೆ ಎಲ್ಲ ದೂರ ಆಗಿದೆ, ತುಂಬ ಚೆನ್ನಾಗಾಗಿದ್ದಾರೆ. ಭಗವಂತ ಮಾತ್ರ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾನೆ. ನನಗಂತೂ ತುಂಬ ಒಳ್ಳೇದು ಮಾಡಿದ್ದಾನೆ. ತುಂಬ ಕಷ್ಟ, ತುಂಬ ನೋವಲ್ಲಿದ್ದೆ ನಾನು. ಬಂದು ಒಂದು ನಾಲ್ಕು ಪ್ರಶ್ನೆಗೂ ನನಗೆ ಆ ಪ್ರಶ್ನೆಗೆಲ್ಲ ಒಳ್ಳೇದು ಮಾಡಿದ್ದಾನೆ.
ಓಕೆ.
ದೀಪ ಹಚ್ಚಕ್ಕೆ ಹೇಳಿದರು, ಅದು ದೀಪ ಹಚ್ಚಿದೆ. ಆಮೇಲೆ ನಾನು ಅವ್ರು ಹೇಳಿದ ಪೂಜೆ ಎಲ್ಲ ಮಾಡಿದ್ದೀನಿ. ಬಂದಾಗ ದೇವ್ರ ಹತ್ರ ಪ್ರಸಾದ ಎಲ್ಲ ಕೇಳಿದ್ವಿ, ಪ್ರಸಾದ ಎಲ್ಲ ಆಗುತ್ತೆ. ಆ ಪ್ರಶ್ನೆ ಎಲ್ಲ ಚೆನ್ನಾಗಿ ಹೇಳುತ್ತೆ ಭಗವಂತ ನಮ್ಗೆ. ಹಂಗಾಗಿ ತುಂಬ ಒಳ್ಳೇದಾಗಿದೆ. ನನಗೆ ಹೇಳ್ಬೇಕಂದ್ರೆ ಚೆಸ್ಟ್ ಪೈನ್ ಬರ್ತಿತ್ತು. ಯಾವ ಥರ ಅಂದರೆ ಒಂದು ಇಪ್ಪತ್ತು ಸಾವಿರದ ಸ್ಕ್ಯಾನೇ ಮಾಡಿಸಿದ್ದೀನಿ ನಾನು, ಹುಷಾರಾಗಿರ್ಲಿಲ್ಲ.
ಹ್ಞೂ
ಇಲ್ಲಿ ಬಂದು ಇವ್ರು ಹೇಳಿದರು ಒಂದು ಮಾಡೋಕ್ಕೆ, ನಾನು ಅದು ಮಾಡಿದ್ಮೇಲೆ ನಂಗೆ ಫುಲ್ ಹುಷಾರಾಯಿತು. ಎಲ್ಲಿ ಹೋದರೂ ನಂಗೆ ಎಷ್ಟು ಡಾಕ್ಟ್ರ್ ಹತ್ರ ತೋರಿಸಿದ್ದೀನಿ ಅಂದರೆ ಆಯುರ್ವೇದಿಕಲ್ಲಿ ಅಡ್ಮಿಂಟ್ ಆದೆ, ಹುಷಾರಾಗಲಿಲ್ಲ. ತುಂಬ ಕಡೆ ಹೋಗಿದ್ದೆ, ಎಲ್ಲೂ ಹುಷಾರಾಗಲಿಲ್ಲ. ಇಲ್ಲಿ ಬಂದು ನನಗೆ ಭಗವಂತನ ಹತ್ರ ಬಂದಮೇಲೆ ಗುರುಗಳು ಅಷ್ಟೇ ನನಗೆ ಒಂದು ಹೇಳಿದರು ಅದನ್ನು ಮಾಡೋಕ್ಕೆ. ಮಾಡಿದ್ಮೇಲೆ ನಂಗೆ ಫುಲ್ ಹುಷಾರಾಗಿದೆ, ಚೆನ್ನಾಗಾಗಿದೆ ಆರೋಗ್ಯ. ಇದು ಕೈ ಇದು ಮತ್ತೆ ಬಿದ್ದೋಗಂಗಿತ್ತು ನನಗೆ.
ಹ್ಞೂ ಹ್ಞೂ
ಹ್ಞೂ ಮತ್ತು ಎಷ್ಟು ಪೇಯ್ನ್ ಅಂದರೆ ರಾತ್ರಿ ನಿದ್ದೆ ಬರ್ತಿರ್ಲಿಲ್ಲ ನನಗೆ, ಹಂಗಾಗೋಗಿತ್ತು. ಫುಲ್ ಮುಖ ಎಲ್ಲ ಇಷ್ಟು ಊದ್ಕೊಂಡು ವಿಕಾರವಾಗಿದೆ. ಇಲ್ಲಿ ಬಂದಮೇಲೆ ತುಂಬ ಚೆನ್ನಾಗಾಗಿದೆ. ಹಾಸ್ಪಿಟಲಲ್ಲಿ ಹುಷಾರು ಮಾಡದೇ ಇರೋದನ್ನ ಭಗವಂತ ಸರಿ ಮಾಡಿದ್ದಾರೆ.
ಹ್ಞೂ
ಮತ್ತು ಗುರುಗಳು ಹೇಳಿದ್ನ ನಾವು ಸರಿಯಾಗಿ ಪಾಲನೆ ಮಾಡಿದ್ರೆ ಎಲ್ಲನೂ ಆಗುತ್ತೆ ಕೆಲಸ. ನಾನು ತುಂಬ ದೇವಸ್ಥಾನಕ್ಕೆ ಹೋಗಿದ್ದೀನಿ, ಬಟ್ ಇಲ್ಲಿ ಇರೋಷ್ಟು ಪವರು ಎಲ್ಲೂ ಇಲ್ಲ ಅನ್ಕೋತೀನಿ ನಾನು.
ಆಂಜನೇಯ ಸ್ವಾಮಿ.
ಇಲ್ಲೇನು ತುಂಬ ದುಡ್ಡು ಖರ್ಚಾಗೋಷ್ಟೆಲ್ಲ ಅವ್ರು ಹೇಳಲ್ಲ, ಇರೋದ್ರಲ್ಲಿ ಸೊಲ್ಯೂಷನ್ ಹೇಳ್ತಾರೆ, ಪೂಜೆ ಮಾಡಿ ಮಾಡಬೇಕು ಅಷ್ಟೇ.
ತುಂಬ ಚೆನ್ನಾಗಾಗಿದೆ ನನಗಂತೂ. ಎಲ್ಲ ಕೆಲಸ ಈಗ ಬಂದು ಹಿಂಗೆ ಈ ಕೆಲಸ ಆಗಬೇಕು ಅಂದರೆ ಇನ್ನೊಂದು ವಾರದಲ್ಲಿ ಆ ಕೆಲಸ ಆಗಿರುತ್ತೆ ನನಗೆ. ಇವಾಗ ನಾನು ಬಂದು ಎಲ್ಲ ಕೆಲಸ ಆಯಿತು, ಇನ್ನೊಂದು ಪ್ರಶ್ನೆ ಕೇಳಬೇಕು, ಅದಕ್ಕೆ ಬಂದೆ. ಅವ್ರು ಇನ್ನೊಂದು ವಾರದಲ್ಲಿ ಆಗುತ್ತೆ ಅಂತ ಹೇಳಿದ್ರೆ ಆಗುತ್ತೆ ಆ ಕೆಲಸ, ಹಾಗೆ ಆಗುತ್ತೆ. ನನಗೆ ತುಂಬ ಪವಾಡ ನಡೆದಿದೆ. ಇಲ್ಲಿ ನಾನು ತುಂಬ ಊಟಕ್ಕೂ ತುಂಬ ಕಷ್ಟಪಡೋ ಪರಿಸ್ಥಿತಿಲಿದ್ದೆ ನಾನು. ತುಂಬ ಚೆನ್ನಾಗಾಗಿದೆ. ಇವಾಗ ಹೇಳ್ತಿಲ್ವಾ, ನನಗೆ ತುಂಬ ಎಲ್ಲರೂ ಗೌರವ ಕೊಡ್ತಾರೆ. ಆಮೇಲೆ ಸ್ವಲ್ಪ ನನ್ಗೆ ಏನೇನು ಹಣಕಾಸು ಬರಬೇಕಿತ್ತು ಎಲ್ಲ ಬಂದಿದೆ. ಆರೋಗ್ಯ ಅಂತೂ ತುಂಬ ಚೆನ್ನಾಗಾಗಿದೆ. ಮಗನ ವಿದ್ಯಾಭ್ಯಾಸನೂ ಅಷ್ಟೇ, ನಾನು ಇಂಥದ್ದೇ ಆಗಬೇಕು ಅಂತ ಬೇಡ್ಕೊಂಡು ಹೋಗಿದ್ದೆ, ಹಂಗೆ ಅದನ್ನೇ ಓದ್ತಾ ಇದ್ದಾನೆ ಅವನು. ತುಂಬ ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಇಲ್ಲಿ ಬಂದು ಕೇಳ್ಕೊಂಡು ಹೋದರೆ ತಕ್ಷಣ ಪರಿಹಾರ ಆಗುತ್ತೆ ನನಗೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ದಶಮಹಾಯಾಗದಿಂದ ಯಾರಿಗೆಲ್ಲ ಉಪಯೋಗ ಅನ್ನುವುದನ್ನು ತಿಳಿದುಕೊಂಡಿದ್ದೀರಾ? ಹಾಗಾದರೆ ನೀವು ಕೂಡ ಒಮ್ಮೆ ಈ ದಶಮಹಾಯಾಗದಲ್ಲಿ ಪಾಲ್ಗೊಂಡು ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ. ಧನ್ಯವಾದಗಳು. TV Kannada.